Bhaja Govindam ಎಂದೇ ಪ್ರಸಿದ್ಧವಾದ mOha mudgara ಮಾಯೆಯ ನೆತ್ತಿಗೆ ನೇರ ಗದಾಪ್ರಹಾರ ಮಾಡಿ ನಮ್ಮ ನಿಜ ಸ್ವರೂಪದತ್ತ ದಾರಿ ತೋರಿಸುವ ಕೃತಿ. ಬಾಳಿನ ಗುರಿ ಏನು? ಗಳಿಕೆಯ ಆಸೆ ಯಾಕೆ? ಸತ್ಯ ಯಾವುದು, ಮಿಥ್ಯೆ ಯಾವುದು? ಪ್ರಾಪಂಚಿಕ ಹೊರತಿಳಿವೋ, ತನ್ನ ಒಳತಿಳಿವೋ? ಇವೆಲ್ಲವನ್ನೂ ನೇರವಾಗಿ ಉತ್ತರಿಸುತ್ತಾ Shankara ರು ಸಂಸಾರದ ಪೊಳ್ಳುತನ, ಮನುಷ್ಯನ ಡಂಬಾಚಾರ, ವ್ಯರ್ಥ ಹೋರಾಟಗಳನ್ನು ಬಯಲಿಗೆ ಎಳೆಯುತ್ತಾರೆ. ನೈಜವನ್ನು ಕಂಡುಕೊಳ್ಳಲು ಅನುಸರಿಸಬೇಕಾದ ವೇದಾಂತ ತತ್ವಗಳನ್ನು ಇಲ್ಲಿ ಬಿಗಿಯಾಗಿ ಹೆಣೆದಿದ್ದಾರೆ. ಪಲ್ಲವಿ ಎಂದು ಗಣಿಸಲಾದ ಮೊದಲ ನುಡಿ ಮತ್ತು ಮುಂದಿನ ಹನ್ನೆರಡು ನುಡಿಗಳನ್ನು ಸ್ವತಃ Shankara ರು ರಚಿಸಿದ್ದಾರೆ. ಇವನ್ನು ದ್ವಾದಶ ಮಂಜರಿಕಾ ಸ್ತೋತ್ರ, ಅಂದರೆ ಹನ್ನೆರಡು ಹೂಗಳ ಗೊಂಚಲು ಎಂದು ಗುರುತಿಸಲಾಗಿದೆ. ಇವುಗಳಿಂದ ಸ್ಫೂರ್ತಿಗೊಂಡ ಅವರ ಹದಿನಾಲ್ಕು ಶಿಷ್ಯರು ಒಂದೊಂದು ನುಡಿಗಳನ್ನು ಸೇರಿಸಿದರು. ಅದೇ ಚತುರ್ದಶ ಮಂಜರಿಕಾ ಸ್ತೋತ್ರ. ಮತ್ತೆ ನಾಲ್ಕು ನುಡಿಗಳನ್ನು Shankara ರು ರಚಿಸಿ ಒಟ್ಟು ಮೂವತ್ತೊಂದು ನುಡಿಗಳ ಮೋಹಮುದ್ಗರವನ್ನು ಪೂರ್ತಿಗೊಳಿಸಿದರು. ಇದರ ಸರಳ ಕನ್ನಡ ಅನುವಾದ ಇಲ್ಲಿದೆ ಪದ್ಯರೂಪದಲ್ಲಿ. nene govindana.
ಕಂತು ಮೂರು, ನುಡಿ ಇಪ್ಪತ್ತೆಂಟರಿಂದ ಮೂವತ್ತೊಂದು, ಉಪಸಂಹಾರ.
ಸುಖತಃ ಕ್ರಿಯತೆ ರಾಮಾಭೋಗಃ ಪಶ್ಚಾದ್ದಂತಶರೀರೇ ರೋಗಃ ಯದ್ಯಪಿ ಲೋಕೆ ಮರಣಂ ಶರಣಂ ತದಪಿ ನ ಮುಂಚತಿ ಪಾಪಾಚರಣಂ. ಸುಲಭದಿ ತೊಡಗುವ ಅತಿರತಿ ಭೋಗದಿ ಮೈರೋಗದಿ ನರಳುವ ನಂತರದಿ ಈ ಲೋಕದಿ ಸಾವೇ ಕೊನೆಯನೆ ಸಹ, ಈ ಲೋಕದಿ ಸಾವೇ ಕೊನೆಯನೆ ಸಹ ಕೆಡಕಿನ ನಡೆಯನು ಎಂದೂ ಬಿಡನು. ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತಃ ಸುಖಲೇಶಃ ಸತ್ಯಂ ಪುತ್ರಾದಪಿ ಧನಭಾಜಾಂ ಭೀತಿಃ ಸರ್ವತ್ರೈಷಾ ವಿಹಿತಾ ರೀತಿಃ. ಸಿರಿಶಾಂತಿಗೆ ಉರಿಯಂದರಿ ನಿತ್ಯವು ಎಂದಿಗೂ ನಿಜ ಸುಖ ಅದರಿಂದಿಲ್ಲ. ಸಿರಿ ಇರೆ ಭಯ ಸಂಶಯ ಮಗನಲ್ಲೂ ಇಂತಿದೆಯೆಲ್ಲೆಡೆ ಸಿರಿತನದಾಟ, ಇಂತಿದೆಯೆಲ್ಲೆಡೆ ಸಿರಿತನದಾಟ.
ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯಾನಿತ್ಯ ವಿವೇಕ ವಿಚಾರಂ ಜಾಪ್ಯ ಸಮೇತ ಸಮಾಧಿ ವಿಧಾನಂ ಕುರ್ವವಧಾನಂ ಮಹದವಧಾನಂ. ಉಸಿರಾಟದ ಗತಿಕರಣಗಳ ಹಿಡಿತ ಹುಸಿದಿಟಗಳ ಅಂತರದ ವಿಚಾರ ಸಮಾಧಿಯ ನೇರುವ ಪರಿಜಪಗಳನ್ನು ಗಮನಿಸಿಗೈ ಬಲು ಗಮನಿಸಿ ನೀನು, ಗಮನಿಸಿಗೈ ಬಲು ಗಮನಿಸಿ ನೀನು. ಗುರುಚರಣಾಂಬುಜ ನಿರ್ಭರ ಭಕ್ತಃ ಸಂಸಾರಾದ ಚಿರಾದ್ಭವ ಮುಕ್ತಃ ಸೇಂದ್ರಿಯ ಮಾನಸ ನಿಯಮಾದೇವಂ ದ್ರಕ್ಷ್ಯಸಿ ನಿಜ ಹೃದಯಸ್ಥಂ ದೇವಂ, ದ್ರಕ್ಷ್ಯಸಿ ನಿಜ ಹೃದಯಸ್ಥಂ ದೇವಂ. ಗುರುವಿನ ಅಡಿತಾವರೆಗಳ ಬಂಡುಣಿ ಪಡೆಯುವಿ ಕಡು ಬಿಡುಗಡೆಯನು ಭರದಿ ಬಿಗಿ ಇಂದ್ರಿಯಗಳ ಹಿಡಿದಿಡು ಮನವನು ತೋರುವ ನಿನ್ನೆದೆ ಒಳಗಿನ ಒಡೆಯ, ತೋರುವ ನಿನ್ನೆದೆ ಒಳಗಿನ ಒಡೆಯ, ತೋರುವ ನಿನ್ನೆದೆ ಒಳಗಿನ ಒಡೆಯ.
ಬಿತ್ತರಿಕೆ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದು. ಆದಿ ಶಂಕರ ಮತ್ತು ಶಿಷ್ಯರು ರಚಿಸಿದ mOha mudgara ಅಥವಾ Bhaja Govindam ಕಂತು ಎರಡು, ನುಡಿ ಹದಿನಾಲ್ಕರಿಂದ ಇಪ್ಪತ್ತೇಳು, ಹದಿನಾಲ್ಕು ಹೂಗಳ ಗೊಂಚಲು. ಕನ್ನಡಕ್ಕೆ vishweshwar dixit. nene govindana. ಸಂಪರ್ಕ ನಮೋ wish at Yahoo dot com. ನಾನು ಸಪ್ನಾ ಗೂಗ್ಲೆ.